ಏನ್ರಿ ನೀವು, ಅವನು ಯಾವನೋ ಕೆಂಚಾಲ ಮಂಚಾಲ ಅಂತ ಆಡಿಸ್ತಾ ಅಲ್ಲಿ ಎಲ್ಲಿ ಹೋದರೂ ಕೆಂಚಾಲ ಮಂಚಾಲ ಅಂತಾರೆ.
ಹ್ಞೂ
ಸೇಟು ಫಿಗರ್ ಬುಟ್ಟಿಗೆ ಬೀಳ್ತಾರೆ, ನಾವು ಆಡೋಕ್ಕಾಗ್ತಿಲ್ಲ, ಫಿಗರ್ ಗಿಗರಲ್ಲ ಅದೆಲ್ಲ, ಫಸ್ಟ್ ತೊಗೊಂಡೋಗ್ರಿ ಇದೆಲ್ಲ. ಅವ್ರು ಸಿನಿಮಾದವ್ರ ಬಗ್ಗೆ ಒಂಥರ ಕೋಪ ಬಂದ್ಬಿಟ್ಟಿದೆ. ನಮಗೆ ತುಂಬ ನೋವಾಯಿತು ಸರ್. ಅವ್ರಿಗೋಸ್ಕರ ಮಾಡಿರೋ ಸಾಂಗ್ ಅದು, ಯಾಕೆ ಅವ್ರು ಆಡಲಿಲ್ಲ?
ಹ್ಞೂ
ನಮ್ಮ ಸಾಂಗ್ ನಮಗೆ ದೊಡ್ಡದು. ನಾವು ಡಿಸೈಡ್ ಮಾಡಿದ್ವಿ ಸರ್, ಇಲ್ಲ ಇವ್ರಿಗೆ ಒಂದು 50-60 ಜನ ಸೇರ್ಕೊಂಡು ಈ ಮನೆ ಕಲ್ಲೊಡೆಯೋಣ, ಇಲ್ಲಾಂದರೆ ಸತ್ಯಾಗ್ರಹ ಮಾಡೋಣ. ಅಷ್ಟು ದೊಡ್ಡ ವ್ಯಕ್ತಿ ತೀರ್ಕೊಂಡು ಕ್ಷಣಕ್ಕೆ ಡೆಡ್ ಬಾಡಿ ಅಂದ್ಬಿಟ್ರಲ್ಲ ರೀ. ಅವ್ರು ದೇವರು ಸರ್, ನಮ್ಮ ಭಾಗದ ದೇವರು ಅವರು. ಅಂಥ ವ್ಯಕ್ತಿ ಸತ್ತ ತಕ್ಷಣ ಡೆಡ್ ಬಾಡಿ ಅಂದ್ಬಿಟ್ರು ಯಾಕೆ? ಇಲ್ಲ ನಾವೆಲ್ಲ ಯಾವ ಲೆಕ್ಕ ರೀ?
ಋಷಿಯವರೇ, ಕಳೆದ ಸಂಚಿಕೆಯಲ್ಲಿ ನೀವು ಹಂಸಲೇಖ ಅವರ ಬಾಳುವಂಥ ಹೂವೇ ಬಾಳುವ ಆಸೆ ಏತಕ್ಕೆ ಒಂದು ಹಾಡು ಒಬ್ಬ ವ್ಯಕ್ತಿಯ ಆತ್ಮಹತ್ಯೆಯ ಒಂದು ಬಯಕೆಯನ್ನೇ ಮುಂದೂಡುವಂಥ ಒಂದು ಪರಿಣಾಮವನ್ನು ಬೀರಿದ್ರ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ, ಬಾಡೋ ಆಸೆ ಅಂತ
ಅದು ಕಂಟಿನ್ಯೂ ಮಾಡಿ ಸರ್.
ಕತೆ ಬರೆದು ಬಿಡ್ಬೋದು. ಈ ಸಾಂಗ್ಗಳು ಹೆಂಗೆ ಬರೀತಾರೆ ಅನ್ನೋದು ಭಾರಿ ಕ್ಯೂರಿಯಾಸಿಟಿ ಇತ್ತು ಸರ್ ನನಗೆ.
ನಿಮಗೆ. ಹ್ಞೂ
ಯಾವಾಗ ನಾನು ಆ ರಿಲೀವರ್ ಬರಲಿಲ್ಲ, ಸೆಕ್ಯೂರಿಟಿ ಗಾರ್ಡು ಇನ್ನೊಬ್ಬರು ರಿಲೀವರ್ ನಮಗೆ ಬರಲಿಲ್ಲ.
ಹ್ಞೂ
ಬಂದ ತಕ್ಷಣ ನಾನು ಏನು ಮಾಡಿದೆ, ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಂಡು ಹತ್ಕೊಂಡು ಅಳ್ತಾ ಇದ್ದೀನಿ, ಒಬ್ಬನೇ ಹುಚ್ಚಿನ ಥರ ಅಳ್ತಾ ಇದ್ದೀನಿ. ಹತ್ಕೊಂಡಾಗ ಆ ಟೇಬಲ್ ಮುಂದೆಗಡೆ ಕುಂತ್ಕೊಂಡು ಟೇಬಲಲ್ಲಿ ಹೊಡಿತಾ ಇದ್ದೀನಿ ಸರ್, ಹೊಡಿತಾ ಇದ್ದೀನಿ, ಹೊಡಿತಾ ಇದ್ದೀನಿ, ಹೊಡಿತಾ ಇದ್ದೀನಿ, ಹೊಡಿತಾ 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 ಹೊಡಿತಾ. ಬ್ರಹ್ಮನು ಬರೆದನು ಹಣೆಯಲ್ಲಿ, ಗಂಡನ ದೇವರು ನಿನಗಿಲ್ಲಿ, ಅವನಿಗೆ ದ್ರೋಹವ ಬಗೆದಲ್ಲಿ, ಸ್ವರ್ಗಕ್ಕೆ ದಾರಿ ನಿನಗಿಲ್ಲಿ. 4 ಲೈನ್ ಬಂದ್ಬಿಡ್ತು ಸರ್.
ಹ್ಞೂ
ಈ ನೋವೆಲ್ಲ ಮರ್ತೋಗ್ಬಿಡ್ತು. ನಾನು ಬರ್ದ್ನ ಇದು, ನಾನು ಬರ್ದ್ನ ಅಂತ ಅಂದ್ಬಿಟ್ಟು ಆ ಸಾಹಿತ್ಯನೇ ನನಗೆ ಒಂದು ಏನೋ ಒಂದು ಆ ನೋವನ್ನೆಲ್ಲ ಮರೆಸ್ತು ಸರ್, ಇರಲಿ ಅಂತಂದ್ಬಿಟ್ಟು.
ಹ್ಞೂ ಹ್ಞೂ
ಅವಾಗ ಏನೇನೋ ಕಷ್ಟಗಳು ಆದವು. ಆದ ತಕ್ಷಣ ಅಷ್ಟು ಇವಾಗಲೂ ಮರೆಯೋಕ್ಕಾಗಲ್ಲ ಸರ್. ನನ್ನ ಜೀವ ಇನ್ನೊಂದು ಜನ್ಮ ಇದ್ರೂ ಆ ಒಂದು ಸಂದರ್ಭನ, ಆ ಒಂದು ಹುಡುಗಿನ ಮರೆಯೋಕ್ಕಾಗಲ್ಲ.
ಹ್ಞೂ
ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನಗೆ ಹಂಗಾಗುತ್ತೆ ಇಲ್ಲ ಬೇರೆಯವ್ರಿಗೂ ಹಂಗಾಗುತ್ತೋ ಗೊತ್ತಿಲ್ಲ, ನನ್ನ ಒಂದು ಇದರ ಪ್ರಕಾರ. ಪ್ಲಸ್ ಒಬ್ಬ ನಮ್ಮ ಫ್ರೆಂಡಿಗೆ ಇದು ನೋಡು, ಇದು ಹಾಡು ಅಂತ ಹೇಳಿದೆ.
ಹ್ಞೂ
ಏಯ್, ಇದು ಹಂಸಲೇಖಪ್ಪ ಬರೆದಿದ್ದು ಅಂದರು.
ಹ್ಞೂ
ಹಾಂ, ಖುಷಿ ಆಗ್ಬಿಡುತ್ತೆ ಸರ್ ನನಗೆ. ಹಂಸಲೇಖಲ್ಲಪ್ಪ ನಾನೇ ಬರೆದಿದ್ದು ಅಂತಂದೆ. ಹೌದಾ, ಏ ಹಂಸಲೇಖ ಥರ ಬರೆದಿರೋ ಥರ ಇದೆಯಲ್ಲಪ್ಪ ಇದು ಅಂತಂದರು. ಅಂದ ತಕ್ಷಣನೇ ಹಂಗೆ ಹಂಗೆ ಸರ್, ಜೀವನದಲ್ಲಿ ದೊಡ್ಡ ಕುಡುಕ ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿದೆ ಸರ್.
ಹ್ಞೂ ಹ್ಞೂ
ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ನಾನು ಇದುವರೆಗೂ ಬದುಕಿರೋದೇ ಹೆಚ್ಚು. 14 ಕ್ವಾರ್ಟರ್ ಕುಡಿತಾಯಿದ್ದೆ ಸರ್.
ಹ್ಞೂ
12.5 ರೂಪಾಯಿ 90. ಹೆಂಗೋ ಅವ್ರ ಹತ್ರ 2 ರೂಪಾಯಿ 3 ರೂಪಾಯಿ ಅದೆಲ್ಲ ಇದು ಮಾಡ್ಕೊಂಡು 12 ರೂಪಾಯಿ ಅಡ್ಜಸ್ಟ್ ಮಾಡ್ತಾಯಿದ್ದೆ ಸರ್. 12 ರೂಪಾಯಿ ಅಡ್ಜಸ್ಟ್ ಆದ ಮೇಲೆ ಒಂದು 90 ಹಾಕೊಂಡ್ಮೇಲೆ ಫುಲ್ಲು ನಂದೇ ಆವಾಗ ಫುಲ್ಲು ಅವಾಗೆಲ್ಲ ಎಂಟರ್ಟೈನ್ಮೆಂಟ್ ಏನಿಲ್ಲ ಸರ್, ಮೊಬೈಲ್. ನಾನು ಇನ್ಸ್ಟೆಂಟ್ ಆವಾಗಲೇ ಸಾಂಗ್ ಬರೀ, ಏನು ಸಮಸ್ಯೆ ನಿಮ್ಮದು? ಲವ್ ಡಿಸಪಾಯಿಂಟು.
ಹ್ಞೂ ಹ್ಞೂ
ವಿಷ ಕುಡಿಯೋ ಬದಲು ನಾನು ವಿಸ್ಕಿ ಕುಡಿತೀನೋ, ಕುಡಿಯೋದು ಬೇಡ ಅಂದರೆ ಇಲ್ಲೇ ಪ್ರಾಣ. ಅವ್ರಿಗೆ ಇಷ್ಟ ಆಗೋಂಥರ ಆಡ್ತಾ ಇದೆ ಸರ್.
ಹ್ಞೂ ಹ್ಞೂ
ಕಣ್ಣು ನೋಡಿತಾಳೆ, ಕಣ್ಣು ನೋಡಿತಾಳೆ, ಕಣ್ಣು ನೋಡಿತಾಳಲೆ, ಕಣ್ಣೊಡೆದು ಪಕ್ಕಕ್ಕೆ ನಾನು ಕರಿತಾಳಲೆ. ಅವಾಗೆಲ್ಲ ಸೂರ್ಯದ ಗ್ರೇಟ್ ಯೂಸ್ ಮಾಡಿದ್ದೀನಿ ಅವೆಲ್ಲ ಹಾಡುಗಳು ಅವಾಗಲೇ ಬರೀತಿದ್ದೆ.
ಹ್ಞೂ
ಅವ್ರಿಗೆ ಹೇಳ್ತಾ ಇದ್ದೆ ಸರ್. ನಾನು ಆ್ಯಕ್ಚುಲಿ ನನಗೆ ಕಷ್ಟನ ನನಗೆ ಇವಾಗ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ, ಇವಾಗ ಏನೋ ಸುಖ ಬಂದಾಗ ನನಗೆ ತುಂಬ ನೋವಾಗುತ್ತೆ, ಏನು ಕಷ್ಟನ ಮಿಸ್ ಮಾಡ್ಕೊತಾ ಇದ್ದೀನಲ್ಲ, ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ, ಅಭ್ಯಾಸ ಆಗೋಗ್ಬಿಟ್ಟಿದೆ.
ಹಾಂ
ಅದಕ್ಕೆ ಆ್ಯಕ್ಚುಲಿ ನೋಡಿ ಸರ್, ನಾನು ಜನರಲಾಗಿ ಎಲ್ಲರೂ ನನ್ನ ಥರ ಬದುಕಿ ಅಂತ ನಾನು ಹೇಳಲ್ಲ. ನನ್ನ ಜೀವನ ಶೈಲಿ ಈ ಥರ ನಾನು ಹಿಂಗೆ ಮಾಡಿದ್ದೀನಿ.
ಹ್ಞೂ
ಯಾರಿಗೆ ಕಷ್ಟ ಬಂದಾಗ ಇಷ್ಟಪಡಿ ಸರ್ ಅದನ್ನು.
ಹ್ಞೂ
ಯಾಕಂದರೆ ಇಷ್ಟಪಡೋ ವ್ಯಕ್ತಿ, ಇಷ್ಟಪಡೋ ವಸ್ತು ಜಾಸ್ತಿ ದಿವಸ ನಮ್ಮ ಜೊತೆ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಇಷ್ಟಪಟ್ಬಿಡಿ, ಕಷ್ಟನ ಇಷ್ಟಪಡಿ, ಖಂಡಿತವಲ್ಲ ಅದು ಇಮಿಡಿಯೇಟಾಗಿ ಹೋಗ್ಬಿಡುತ್ತೆ ನಿಮ್ಮನ್ನು.
ಹೊಟ್ಟೋಗುತ್ತೆ.
ಅದು ಕಷ್ಟನ ಹಂಗೆ ಹಿಂಗೆ ಅಂತ ಅಂದ್ಕೊಂಡಾಗ ಅದು ನಿಮ್ಮ ಜೊತೆ ಇರುತ್ತೆ.
ಹ್ಞೂ, ಬಿಡಬಾರ್ದು ಇವನ್ನ ಅಂತ.
ಬಿಡಬಾರ್ದು ಇವನ್ನ ಅಂತ ಅಂದ್ಬಿಟ್ಟು. ಆ ಥರ ನಾನು ಸರ್ ಫುಲ್ಲು ಕುಡ್ಕೊಂಡು ಇದು ಮಾಡ್ಕೊಳ್ತಾ ಇದ್ದೆ ಸರ್. ಒಂದು ಸಲ ಪ್ಯಾಲೇಸ್ ಗುಟ್ಟಲ್ಲಿ ಮಾರಮ್ಮ ದೇವಸ್ಥಾನದ ಹತ್ರ ಫುಲ್ಲು ಟೈಟಾಗಿ ಮಲ್ಕೊಂಡಿದ್ದೆ. ಯಾಕಂದರೆ ಯಾರಿಲ್ಲ ನನಗೆ, ಎಲ್ಲ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಯಾರೂ ಸೇರಿಸಲಿಲ್ಲ, ಯಾರೂ ನನಗೆ ಫ್ರೆಂಡ್ಸು ಸೇರಿಸಲಿಲ್ಲ ಸರ್. ನನ್ನ ಹತ್ರಕ್ಕೆ ಬರೋಕ್ಕೆ ಯಾರಿಗೂ ಇಷ್ಟ ಇಲ್ಲ, ಎಲ್ಲ ಅಷ್ಟೊಂದು ಸ್ಮೆಲ್ಲು, ಆ ಸ್ನಾನ ಇಲ್ಲ, ಏನಿಲ್ಲ, ಯಾರು ಮಾತಾಡ್ಸೋಕ್ಕೂ ಇಷ್ಟ ಇಲ್ಲ. ಯಾವನೋ ನೋಡಿದ್ರೆ, ನಮ್ಮ ಫ್ರೆಂಡ್ ನೋಡಿದ್ರೆ ಹಂಗೆ ಹೋಗ್ಬಿಡೋನು ಅವನು. ಆದರೆ ನನಗೆ ಇದು ಒಂದು ಅಣ್ಣವ್ರ Songs ಇವೆಲ್ಲ ನನಗೆ ಜೀವನ ಅಂದರೆ ಆ ಒಂದು ಅದೇ ನನ್ನ ಜೀವನ ಅಂದ್ಕೊತೀನಿ, ಅಂದ್ಕೊಂಡು ಅದು ಯಾರ ಜೀವನ ಆಗಬಾರ್ದು.
ಹ್ಞೂ
ಅದು ಒಂದು ಸಲ ನಾನು ಡಿಸೈಡ್ ಮಾಡಿದೆ, ಬೇಡಪ್ಪ ಇನ್ಮೇಲೆ ಕುಡಿಯೋದು ಬೇಡ ಡಿಸೈಡ್ ಮಾಡಿದೆ. ಅವಾಗ ಮೊಬೈಲ್ ಇಲ್ಲಲ್ಲ, ಹುಡುಕರು ಎಲ್ಲಿ ನನ್ನ ಮಗ, ಎಲ್ಲಿ ನನ್ನ ಮಗ ಅಂತ ರೌಡಿಗಳು, ಬರೀ ರೌಡಿಗಳೇ ಕರೆಸ್ಬಿಟ್ಟು ಹಾಡು ಹೇಳು ಅದು ಹೇಳು ಅಂತಂದ್ಬಿಟ್ಟು ಎಂಟರ್ಟೈನ್ಮೆಂಟ್ ನಾನು ಅವ್ರಿಗೆ ಕುಡಿಸ್ತಾಯಿದ್ರು. ಯಾವ ಥರ ಡಿಮ್ಯಾಂಡ್ ಅಂದರೆ ಸರ್, ಅವಾಗ ನನಗೆ ಸಾವಿರಾರು ಜನ ಅಭಿಮಾನಿಗಳಿದ್ದರು.
ಹ್ಞೂ
ಇವಾಗ ನಾವು ಈ ಟೇಬಲಲ್ಲಿ ಇದ್ದೀವಿ ಅಂದರೆ ನೆಕ್ಸ್ಟ್ ಟೇಬಲಲ್ಲಿ ನಾನು ಹಾಡು ಹೇಳ್ತಾ ಇರ್ಬೇಕಂದ್ರೆ, ಸರ್ ನಿಮ್ಗೆ ಮುಗಿದ ತಕ್ಷಣ ನಮ್ಮ ಟೇಬಲ್ ಕಳ್ಸ್ಕೊಟ್ಬಿಡಿ ಸರ್ ಇವ್ರನ್ನ ಅನ್ನೋ ಆ ಥರ ಹೇಳ್ತಾಯಿದ್ರು.
ಹಾಂ
ಆ ಟೇಬಲ್ ಇಲ್ಲಿ ಯಾವುದು ಲೋಕಲ್ ಡ್ರಿಂಕ್ಸ್ ಕುಡಿದ್ರೆ ಆ ಟೇಬಲ್ ಸ್ಟ್ಯಾಂಡರ್ಡ್ ಅವರು ಯಾವುದಪ್ಪ ಯಾವುದು ತಗೊತೀರಾ ನೀವು?
ಹ್ಞೂ
ಸರ್ ನಾನು ಸೂಪರ್ ಜಾಕ್ ಜಿನ್ ರೀ, ಸೂಪರ್ ಜಾಕ್ ಲೋಕಲ್ ಯಾಕೆ ಹೊಡಿತೀರ, ಬ್ಲೂ ರಿಬಂಡ್ ಹೊಡೀರಿ ಅಂತ. ಇಲ್ಲ ಸರ್ ನನಗೆ ಅದನ್ನೇ ಹೊಡೆಯೋದು. ಆ ಥರ ಒಂದು ಸಲ ಏನಾಗ್ಬಿಡ ಸರ್, ಕುಡಿಯೋದು ಬಿಟ್ಬಿಟ್ಟೆ, ಬೇಡ ಇದು ಅಂತಂದ್ಬಿಟ್ಟು ಏನೋ ಒಂದು ದೊಡ್ಡ ಮನಸ್ಸು ಮಾಡಿ ಬಿಟ್ಬಿಟ್ಟೆ ಸರ್. ಆವಾಗ ಅಣ್ಣವ್ರು ಕಿಡ್ನಾಪ್,
ಹ್ಞೂ
ಇದು ವೀರಪ್ಪನ್ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ವೀರಪ್ಪನ್
ಹುಡುಕ್ರಿ ಹುಡುಕ್ರಿ, ನನ್ನ ಮಗ ಎಲ್ಲಿ, ನನ್ನ ಮಗ ಬೇಕು ನನಗೆ ಇವಾಗ. ರೂಢಿಗಳು ಸರ್, ಚಾಕು ಗೀಕೆಲ್ಲ ಇಟ್ಕೊಂಡು ಎಲ್ಲ ಇದು ಮಾಡಿಕೊಂಡು ಸರ್.
ಹ್ಞೂ
ಅವಾಗಿಂದ ಕಲ್ಪನೆ ಅದು ವಿಚಿತ್ರ ಸರ್.
ಹ್ಞೂ
ಆವಾಗ ಎಷ್ಟು ಜನ ಹುಚ್ಚರಾಗ್ಬಿಟ್ಟಿದ್ರು ಅಂದ್ರೆ ಸರ್ ಅಣ್ಣವ್ರು ಹೋದಾಗ.
ಹೌದೌದು.
ನನಗೆ ಹುಡುಕ್ರಿ ಹುಡುಕ್ರಿ ಅಂತಂದು ನಾನು ಒಂದು ಜಾಗದಲ್ಲಿ ಪ್ರಸನ್ನ ಥಿಯೇಟ್ರ್ ಹತ್ರ ಸಿಕ್ಬಿಟ್ಟೆ ಸರ್.
ಹ್ಞೂ
ಎಲ್ರಿ ಗುರುಗಳೇ ನೀವು ಎಲ್ಲಿ ಹೋದ್ರಿ, ಏನು ಹಿಂಗಾಗಿದೆ, ಎಲ್ಲ ಕುಡಿದ್ಬಿಟ್ಟಿದ್ದಾರೆ ಸರ್. ನಾನು ಕುಡಿಯೋದು ಬಿಟ್ಬಿಟ್ಟಿದ್ದೀನಿ, ಕುಡಿಯೋದು ಬಿಟ್ಬಿಟ್ಟು ಇವಾಗ ಈ ಒಂದು ಸಂದರ್ಭಕ್ಕೆ ಹಾಡು ಬರೀರಿ, ಹಾಡು ಹೇಳ್ರಿ ಅಂತ.
ಹ್ಞೂ ಹ್ಞೂ
ನನಗೆ ಬೇರೆ ಬೇರೆದು ನಾಲ್ಕು ನಾಲ್ಕು ಲೈನ್ ಬರ್ಕೊತಾ ಇದ್ದೆ.
ಹ್ಞೂ
ಏನೇ ಇವ್ರದ್ದು ಏನಪ್ಪ ಲವ್ ಡಿಸಪಾಯಿಂಟಾ, ಇದು ಅಣ್ಣವ್ರ ಸಾಂಗ, ಇದು ಇದಾ ಅಂತ ಬರ್ಕೊತಾ ಇದ್ದೆ.
ಇದು ವೀರಪ್ಪನ ನನಗೆ ಇದೇ ಇಲ್ಲಲ್ಲ ಸರ್, ಅದು ಕಲ್ಪನೆನೇ ಇಲ್ಲ, ಹೆಂಗೆ ಬರೀತೀರ?
ಹ್ಞೂ ಕಲ್ಪನೆನೇ ಇಲ್ಲ. ಹ್ಞೂ
ಅವ್ರು ಕುಡಿದು ಬಿಟ್ಟಿದ್ದಾರೆ, ಕೇಳ್ತಾ ಇಲ್ಲ. ಏ ಗುರು ಬರೀಬೇಕಷ್ಟೇ, ಇವಾಗ ಹೇಳ್ಬೇಕು ಈ ಸಂದರ್ಭದಲ್ಲಿ ಹಿಂಗೆ ಚಾಕು ಹಿಂಗೆ ತಟ್ಟನೆ ಚುಚ್ಚು ಬಿಡ್ತೀನಿ ಅವನ್ನ ವೀರಪ್ಪನ ಸಿಕ್ಕಿದ್ರೆ ಅಂತಾರೆ.
ಹ್ಞೂ ಹ್ಞೂ
ಅಂದ ತಕ್ಷಣ ನಾನು ಯೋಚನೆ ಮಾಡಿದೆ ಸರ್, ಸಡನ್ನಾಗಿ ಏನೋ ಒಂದು ಐಡಿಯಾ ಬಂತು.
ಹ್ಞೂ
ಲೋಫರ್ ಆಗುವೆಯಾ ಇಲ್ಲ ಪಾಪರ್ ಆಗುವೆಯಾ, ಅಣ್ಣನ ಬಿಟ್ಟು ಸೂಪರ್ ಆಗುವೆಯಾ, ಆನೆಯ ಕೊಂದೆ ದಂತವ ಕಡದೆ ಸ್ವಾರ್ಥದ ಹೆಸರಿನಲಿ, ಹಡೆದ ಕಂದನ ಪ್ರಾಣವ ತೆಗೆದೆ ನೀಚನ ಹೆಸರಿನಲಿ, ಓ ನೀಚನೇ ನಿನಗಿದು ನ್ಯಾಯವೇ, ಓ ಭ್ರಷ್ಟನೇ ನಿನಗಿದು ನೀತಿ. ಯಾರೋ ಪಾಪ ಹುಚ್ಚರಾಗ್ಬಿಟ್ರು ಸಾರ್, ಹಿಂಗೆ ಹಿಡ್ಕೊಂಡು ಚಾಕು ಚಿಕ್ಕಬೇಕು ಸಿಕ್ಬೇಕಾ ನನ್ನ ಮಗ, ಚುಚ್ಚು ಬಿಡ್ತೀವಿ ಚುಚ್ಚು ಬಿಡ್ತೀವಿ ಅಂತ. ಕುಡಿ ಬಿಟ್ಟಿದ್ದೀನಿ, ಏ ನೀನು ಕುಡಿ, ಮತ್ತೆ ಕುಡಿಸ್ದೆ ಸರ್. ಕುಡಿದೆ. ಅಂದರೆ ಅವರು ಒಂದು ಮುಗ್ಧತೆ ಸರ್, ಮುಗ್ಧತೆ ಅಂತ ಆ್ಯಕ್ಚುಲಿ ಅವರೆಲ್ಲ ರೂಢಿಗಳು.
ಹ್ಞೂ
ಅವರು ಒಂದು ತಿಂಗಳಲ್ಲಿ 20 ದಿವಸ ಜೈಲಲ್ಲಿ ಇರ್ತಾರೆ, 10 ದಿವಸ ಆಚೆಗಡೆ ಇರ್ತಾರೆ.
ಹ್ಞೂ
ಆವಾಗ ಅಣ್ಣವರು 1990ಯಲ್ಲೇ, ಅಣ್ಣವರು 2006 ಎಕ್ಸ್ಪೈರ್ಡ್ ಆಗಿದ್ದು, 1990ಯಲ್ಲಿ ಅಣ್ಣವ್ರು ಎಕ್ಸ್ಪೈರ್ಡ್ ಆಗಿದ್ದರೆ ಹೆಂಗಿರುತ್ತೆ ಅಂತ ಬರ್ದಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವು ಬರೆದಿದ್ದೆ. ಹೋದ ತಕ್ಷಣ ಅಣ್ಣವ್ರ ಅಭಿಮಾನಿಗಳಂದ್ರೆ ಅವಾಗೆಲ್ಲ ನಿಮ್ಗೆ ಗೊತ್ತಿರುತ್ತೆ ಹೆಂಗೆ ಅವ್ರದ್ದು ಏನು ಅಂತಂದು, ಹುಚ್ಚ ಅಭಿಮಾನಿಗಳು.
ಹೌದು.
ನಾನು ಇದು ಮಾಡಿದಾಗ ಹೇಳೋರು, ಗುರು ನಮ್ಮ ಭಯಂಕರ ಹಾಡು ಬರ್ದಿದ್ದೇನೆ ಕೇಳು ಗುರು ಅಂತ. ಹೇಳಪ್ಪ, ಅಣ್ಣವರು ಸತ್ತೋದ ನಂತರ ಬರ್ದಿದ್ದೇನೆ ಗುರು ಇವನು ಅಂತ ಹೊಡಿಯೋಕೆ ಬಂದ್ಬಿಡೋರು ಸರ್. ಇಲ್ಲ ಗುರು ಕೇಳು ಗುರು, ಫಸ್ಟ್ ಕೇಳು ಗುರು ಅಂತ.
ಹ್ಞೂ
ಅವಾಗ ಯುಗ ಪುರುಷ ನಡೆದಾನೋ ಲೋಕವಾ ತೊರೆದಾನೋ, ಕರುನಾಡಿಗೆ ನಮಿಸಿ ಮಣ್ಣಿನ ಋಣ ತೀರಿಸಿ ನಡೆದಾನು ದೇವತಾ ಮನುಷ್ಯ, ಒರಟಾನು ಬಂಗಾರದ ಮನುಷ್ಯ. ತರ್ಸ್ರಿ, ನಂಗೆ ಏನು ಕೊಟ್ಟರು ಹೊಡಿತಿದ್ದೆ, ಯಾವ್ದು ಹೊಡಿತೀಯಪ್ಪ ತರಿಸ್ಬಿಡೋರು ಅವಾಗ, ಏ ಸೂಪರ್ ಸೂಪರು ಅಂತ. ಆಮೇಲೆ ಶಿವನೇ ನೀನಿದ್ದರೆ ನಿನಗೆ, ನಾವು ಅಭಿಮಾನಿಗಳೆಲ್ಲ ಕೇಳ್ಕೊಂಡಂಗೆ ಅಣ್ಣವ್ರಿಲ್ಲ, ಅಣ್ಣವ್ರನ್ನ ಮತ್ತೆ ನೀನು ಕರ್ಕೊಂಬ ಅಂತ.
ಹ್ಞೂ
ಶಿವನೇ ನೀನಿದ್ದರೆ ನಿನಗೆ ಮನಸ್ಸಿದ್ದರೆ, ಕೋಟಿ ಕಣ್ಗಳ ಕಂಬನಿ ನೋಡು, ಗಂಧದ ಗುಡಿಯು ಸೊರಗಿದೆ ನೋಡು, ಕನ್ನಡ ತಾಯಿಯ ವೇದನೆ ನೋಡು, ರಾಜಣ್ಣನಿಗೆ ಮರು ಜನ್ಮವ ನೀಡು, ಕೋಟಿಯಲ್ಲಿ ಒಂದೇ ಒಂದು ಮುತ್ತು, ಕರುನಾಡ ಜನರಿಗೆ ಅದೇ ದೊಡ್ಡ ಸೊತ್ತು, ಕನ್ನಡಾಂಬೆಯ ಪ್ರೀತಿಯ ಮುತ್ತು, ಕಾಣೆಯಾಗಿದೆ ನಮಗೆ ಈ ಒತ್ತು, ನಿನಗೆ ಇದ್ದರೆ ನೀಯತ್ತು ಹುಡುಕಿ ಕೊಡೋ ಮುತ್ತು. ಆ ಥರ ಬರೆದು. ಆಮೇಲೆ ಅಣ್ಣವರು, ನಂದು ಕಲ್ಪನೆ ಸರ್, ಅಣ್ಣವರು ಈ ಈ ಈ ನಾಡನ್ನು, ಈ ಅಭಿಮಾನಿಗಳನ್ನ ಬಿಟ್ಟು ಹೋಗ್ಬೇಕಂದ್ರೆ ಅವ್ರು ಎಷ್ಟು ನೋವು ಪಟ್ಟಿರಬೇಕು. ವಜ್ರದ ಕಂಗಳಲ್ಲಿ ಕಂಬನಿಯೇ ದೇವರ ಹೃದಯದಲ್ಲಿ ಚಿಂತನೆಯೇ, ಚಿಂತೆ ಕಂಬನಿ ನೀ ನೀಡು ನಮಗೆ, ಅಣ್ಣನ ಕರೆತಾರೋ ನಮ್ಮ ಮನೆಗೆ. ಅದು ಹೇಳಿದ ತಕ್ಷಣ ಹುಚ್ಚರಾಗ್ಬಿಡೋರು ಸರ್ ಅಭಿಮಾನಿಗಳು. ಅವಾಗೇನು ಈ ಮೊಬೈಲ್ ಪೊಬೈಲ್ ಅದೆಲ್ಲ ಏನಿಲ್ಲ, ಅದು ರಿಲೀಸ್ ಆಗಲಿಲ್ಲ. ಆ ಸಾಂಗ್ ನಾನು ರೆಕಾರ್ಡ್ ಮಾಡಿದ್ದೆ ಮರುಭೂಮಿಗೆ, ರಿಲೀಸ್ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದು Puneet Rajkumar ಹೋದಾಗ ಆ ಸಾಂಗನ್ನ, ಅಪ್ಪು ಮಾಡಿದ ತಪ್ಪು ಏನು, ಅಪ್ಪು ಮಾಡಿದ ತಪ್ಪು ಏನು, ಕರುಣೆ ಇಲ್ಲದ ಕಟುಕ ನೀನು, ಈ ಋಷಿಯ ಜೀವವ ತೆಗೆದು ಬಿಡು, Puneet ರಾಜನ ಕಳಿಸಿಕೊಡು, Puneet ರಾಜನ ಕಳಿಸಿಕೊಡು ಅಂತ ಮಾಡಿದ್ವಿ. ಅದು ಆ ಸಂದರ್ಭದಲ್ಲಿ ಮಾಡಿದಂಥ ಸಾಂಗ್ ಸರ್. ಆ್ಯಕ್ಚುಲಿ ನಾನು
ಈ ಒಳಿತು ಮಾಡೋ ಮನುಷ್ಯ ಅದ್ರ ಬಗ್ಗೆ ಮಾತಾಡ್ತಾ ಇದ್ವು, ಮತ್ತು ನಿಮ್ಮ ಬೇರೆ ಬೇರೆ ರಚನೆಗಳ ಬಗ್ಗೆ ಹೇಳ್ತಾ ಹೋದ್ರಿ, ಅದು ಅಲ್ಲಿಗೆ ನಿಂತಿದೆ.
ಹಾಂ ಹಾಂ ಹೌದು ಸರ್.
ಅದು ಅಣ್ಣವರಿಗೂ ಆ ಹಾಡಿಗೂ ಏನು ಸಂಬಂಧ ಇದೆ ಅಂತ?
Sir 2006 April 12 sir, ನನಗೆ 12:30 1 ಗಂಟೆಗೆ ನಾನು ನಮ್ಮ ಸ್ನೇಹಿತರು ಬನಶಂಕರಿಯಲ್ಲಿ ಇರ್ತೀವಿ ಸರ್.
ಹ್ಞೂ ಹ್ಞೂ
ಫೋನ್ ಬರುತ್ತೆ. ಫೋನ್ ಬಂದಾಗ ಸೀದಾ ನಾವು ಜನತಾ ಬಜಾರ್ ಅಲ್ಲಿ ಹಿಂದಗಡೆ ಅವ್ರ ಮನೆ, ಅವ್ರದ್ದು ಮನೆ ಹತ್ರ ಹೋಗ್ತೀವಿ ಸರ್.
ಹ್ಞೂ
ಹೋದಾಗ ಅಣ್ಣವ್ರು ಇಲ್ಲ, ತೀರ್ಕೊಂಡಂಥ ದಿನ ಅವತ್ತು.
ಹ್ಞೂ
ಗೊತ್ತಾಯ್ತು, ನಮ್ಮ ಫೋನಲ್ಲೇ ಗೊತ್ತಾಯಿತು. ದಿಗ್ಭ್ರಮೆ ಆಯಿತು ಸರ್ ನಮ್ಗೆ. ನಾವು ಅಣ್ಣವ್ರು ದೊಡ್ಡ ಅಭಿಮಾನಿ, ಅಣ್ಣವ್ರು ಇಲ್ಲಲ್ಲ, ಇಲ್ವಾ ಆ ಥರ ಒಂದು ಇದರಲ್ಲಿ ಹೋದ್ವಿ ಸರ್. ಹೋದ ತಕ್ಷಣವೇ ಅಲ್ಲಿ ರವಿಚಂದ್ರನ್ ಅವರು ಮಾತ್ರ ನೋಡಿದೆ ನಾನು, ಒಂದು 100-150 ಜನ ಇದ್ದರು. ಆಮೇಲೆ ಅಶೋಕ್ ಕುಮಾರ್ ಅವರು, ಟೈಗರ್ ಅಶೋಕ್ ಕುಮಾರ್ ಅವರು, ಅವರ ಆಫೀಸರು ಅಲ್ಲಿದ್ದರು.
ಹ್ಞೂ ಹ್ಞೂ ಹ್ಞೂ.
ಅವ್ರು ನೋಡಿದ ತಕ್ಷಣ ಅಣ್ಣವ್ರ ಪಾದ ನಮಸ್ಕಾರ ಮಾಡಿದ್ರು. ಜನ ಬರೋಕ್ಕೆ ಸ್ಟಾರ್ಟ್ ಆದರು ಸರ್. ಅಂದರೆ ಇವಾಗಿನಷ್ಟು ಇವಾಗಿರೋಷ್ಟು ಸೋಷಿಯಲ್ ಮೀಡಿಯಾ ಅಷ್ಟು ಇದಿರಲಿಲ್ಲ ಅವಾಗ.
ಇರಲಿಲ್ಲ ಇರಲಿಲ್ಲ.
ಅಲ್ಲಿ ನಾವು ಕಾಂಪೌಂಡ್ ಮೇಲೆ ಹತ್ತಿ ನಿಂತ್ಕೊಂಡ್ವಿ ಸರ್. ಹತ್ತಿ ನಿಂತ್ಕೊಂಡ ತಕ್ಷಣವೇ ಸರ್ ಅಲ್ಲಿ ಆ್ಯಕ್ಚುಲಿ ಒಬ್ಬರು ಅದೇ ಅಶೋಕ್ ಕುಮಾರ್ ಅವ್ರ ಇಂಟರ್ವ್ಯೂಲ್ಲಿ ಹೇಳಿದ ಮೇಲೆ ಗೊತ್ತಾಗಿದ್ದು ನನಗೆ, ಅವಾಗ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಆ ಇಂಟರ್ವ್ಯೂಲ್ಲಿ ಅವ್ರು ಹೇಳಿದ ಮೇಲೆ ಅವರು ಫಸ್ಟ್ ಇಲ್ಲಿಂದ ಅಣ್ಣವ್ರನ್ನ ಸಾಗಿಸ್ಬೇಕು, ಹೊರಗಡೆ ಹೋಗಬೇಕು, ಇಲ್ಲಾಂದರೆ ಇಲ್ಲಿ ಅಣ್ಣವ್ರಿದ್ದರೆ ದೊಡ್ಡ ಅನಾಹುತ ಆಗುತ್ತೆ.
ಹ್ಞೂ ಹ್ಞೂ.
ಅವರು ಯೋಚನೆ ಸರ್, ಅದಕ್ಕೆ ಮುಂದಾಲೋಚನೆ ಮಾಡಿದ್ದಾರೆ.
ಹಾಂ, ಮುಂದಾಲೋಚನೆ.
ಆ್ಯಕ್ಚುಲಿ ಒಂದು 2000 ಜನ ಇರುವಂಥ ಒಂದು ಜಾಗದಲ್ಲಿ 2 ಲಕ್ಷ ಜನ ಬಂದರೆ ಏನಾಗುತ್ತೆ? ಇಲ್ಲಿ ಈ ಜನ ಈ ಜಾಗದಲ್ಲಿ ಒಂದು 100 ಜನ ಇರ್ಬೋದು, ಇಲ್ಲ 10,000 ಜನ ಬಂದುಬಿಟ್ರೆ ಅಲ್ವಾ ಸರ್?
ಏನಾಗುತ್ತೆ ಏನಾಗುತ್ತೆ?
ಹಾಂ, ಅದಕ್ಕೆ ಅವರು ಆಮೇಲೆ ಏನು ಗೊತ್ತಿಲ್ಲ ಸರ್, ಅಣ್ಣವ್ರು ಅನ್ಎಕ್ಸ್ಪೆಕ್ಟೆಡ್ ಸಾವು ಸರ್. ಅವ್ರು ಏನು ಕಾಯಿ ಆ ಥರ ಏನಿಲ್ಲ ಸರ್.
ಹ್ಞೂ ಹೌದೌದು, ಏನಿರಲಿಲ್ಲ.
ಹಾಂ, ಆವಾಗ ಏನಾಗ್ಬಿಡುತ್ತೆ ಅಂತಂದರೆ ಅವ್ರು ಎಲ್ಲಿ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಕೆಲವರು ಪೂರ್ಣ ಪ್ರಜ್ಞಾ ಗ್ರೌಂಡಿಗೆ ತೊಗೊಂಡೋಗಿ ಅಂತಾರೆ, ಕೆಲವರು ಕಂಟಿನ್ಯೂ ಇದು ಪ್ಯಾಲೇಸ್ ಗ್ರೌಂಡಿಗೆ ತೊಗೊಂಡೋಗಿ ಅಂತಾರೆ, ಇನ್ನೊಬ್ರು ಕೆಲವರು ಕಂಟಿನ್ಯೂ ಸ್ಟುಡಿಯೋಗೆ ತೊಗೊಂಡು, ಯಾರಿಗೂ ಎಲ್ಲಿ ಗೊತ್ತಿಲ್ಲ.
ಹೌದು. ಹ್ಞೂ
ಫಸ್ಟು ಹೋಗಲಿ, ಆಫೀಸರ್ ಹೇಳಿದ್ದು ಫಸ್ಟು ಹೋಗಲಿ, ಇಲ್ಲಿದ್ರೆ ತುಂಬ ಅನಾಹುತ ಆಗುತ್ತೆ.
ಹ್ಞೂ
ಅವ್ರು ಹೋದ ಅಣ್ಣವ್ರ ಆಂಬ್ಯುಲೆನ್ಸ್ ಮೂವ್ ಆದ ಒಂದು 15 ನಿಮಿಷಕ್ಕೆ ಸರ್ ಸಾವಿರಾರು ಜನ ಬಂದ್ಬಿಟ್ರು ಸರ್.
ಹ್ಞೂ
ಅಣ್ಣ ಅವತ್ತಿಂದ ಒಂದು ಇದು ಇವಾಗಲೂ ಕಣ್ಣು ಮುಂದೆ ಹಂಗೆ ಇದೆ ಸರ್. ಅಣ್ಣ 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 ಅಂತ ಅಂತ ಇದು ಮಾಡ್ತಾಯಿದ್ದಾರೆ. ಬಂದರು, ಎಲ್ಲಿ ಹೋದರು ಎಲ್ಲಿ ಹೋದರು ಅಣ್ಣವರು ಅಂತ ಕೆಲವರು ಕೇಳಿದಾಗ, ಕೆಲವರು ಕೇಳಿದ್ದು ಡೆಡ್ ಬಾಡಿ ಯಾವ ಕಡೆ ಹೋಗ್ತಾ ಇದೆ ಅಂತ.
ಹ್ಞೂ ಬಾಡಿ ಯಾವ ಕಡೆ ಹೋಗ್ತಾ ಇದೆ?
ಬಾಡಿ ಯಾವ ಕಡೆ, ಡೆಡ್ ಬಾಡಿ ಯಾವ ಕಡೆ, ಬಾಡಿ ಯಾವ ಕಡೆ ಹೋಗ್ತಾ ಇದೆ ಅಂತ ಕೆಲವರು ಕೇಳಿದ್ರು. ಅಬ್ಬಾ, ನನಗೆ ಸರ್, ನನಗೆ ಗೊತ್ತು ಸರ್ ಅದು ನೋವು ಏನು ಅಂತ ನನಗೆ ಗೊತ್ತು. ನಾನು ದೊಡ್ಡ ಅಭಿಮಾನಿ. ಅಷ್ಟು ದೊಡ್ಡ ವ್ಯಕ್ತಿ ತೀರ್ಕೊಂಡು ಕ್ಷಣಕ್ಕೆ ಡೆಡ್ ಬಾಡಿ ಅಂದ್ಬಿಟ್ರಲ್ಲ ರೀ.
ಹ್ಞೂ
ಊರಿಗೆ ನಾವು ಬರುವ ಸರ್ ಯಾರಿವನು, ಅದು ಯಾವುದು ಸರ್ ಶ್ರಾವಣ ಬಂತು, ಭಕ್ತ ಪ್ರಹ್ಲಾದ, 3-3 ಗಂಟೆಗೆ ನಾವು ಟಿಕೆಟು, ಫಸ್ಟು ಟಿಕೆಟ್ ಸಿಕ್ಕಿದ್ರೇ ನಾವೇ ಗ್ರೇಟ್ ಅನ್ನೋ ಥರ, ಯಾವ ಮಿನಿಸ್ಟ್ರಿಗೂ ಸಿಗಲ್ಲ ಅಂತಿದ್ವಿ ನಾವು ಆ ವಯಸ್ಸಲ್ಲಿ ಇದಿಲ್ಲ.
ಹ್ಞೂ ಹ್ಞೂ ಹೌದು.
ಅಂಥ ಒಬ್ಬ ನಾವಂದರೆ ಅವ್ರು ದೇವರು ಸರ್, ನಮ್ಮ ಭಾಗದ ದೇವರು ಅವರು.
ಹ್ಞೂ
ಅಂಥ ವ್ಯಕ್ತಿ ಸತ್ತ ತಕ್ಷಣ ಡೆಡ್ ಬಾಡಿ ಅಂದ್ಬಿಟ್ರು. ಯಾಕೆ ಇಲ್ಲ, ನಾವೆಲ್ಲ ಯಾವ ಲೆಕ್ಕ ರೀ?
ಹ್ಞೂ
ಯಾಕೆ ಜನ ಮನುಷ್ಯ ಈ ಥರ ಸೂಹೆ, ಈ ಥರ ದ್ವೇಷ, ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ಆ ಆಸ್ತಿ ಅವನಿಗೆ ಮೋಸ ಮಾಡಿ ಇವನಿಗೆ ಮೋಸ ಮಾಡಿ ಯಾಕಂತಾನೆ ಸರ್. ಅಲ್ಲಿ ನನಗೆ ಆ ಪದ ಕೇಳಿದ ತಕ್ಷಣ ನನಗೆ ತುಂಬ ನೋವಾಯಿತು ಸರ್, ತುಂಬ ನೋವಾಯಿತು, ತುಂಬ ಅಪ್ಸೆಟ್ ಆಯಿತು.
ಹ್ಞೂ
ಸೀದಾ ನಮ್ಮ ಫ್ರೆಂಡಿಗೆ ಹೇಳಿದೆ, ಬನ್ನಿ ಹೋಗೋಣ ಅಂತ ಅಂದ್ಬಿಟ್ಟು ಬನಶಂಕರಿ ಕಾಂಪ್ಲೆಕ್ಸ್ ಹತ್ರ ಹೋದ್ವಿ ಸರ್. ಅವ್ರ ಮಿಸ್ಸಸ್ಸು ಬಂದಿದ್ದರು.
ಹ್ಞೂ
ಅವ್ರು ಏನೋ ತರಕಾರಿನ ಏನೋ ತೊಗೋಬೇಕಂತ ಕಾಂಪ್ಲೆಕ್ಸ್ ಬನ್ನಿ ಅಂತ ಕರೆದ್ರು.
ಹ್ಞೂ
ನೀವು ದಯವಿಟ್ಟು ನೀವು ಹೋಗಿ ಅಂತ ಅಂದ್ಬಿಟ್ಟು ನಾನು ಆ ಮಾರುತಿ ವ್ಯಾನಲ್ಲೇ ಕುಂತ್ಕೊಂಡೆ.
ಹ್ಞೂ
ಯೋಚನೆ ಮಾಡಿದೆ ಸರ್. ನಾನು ಆವಾಗ ಸ್ವಲ್ಪ ಹಾಡು ಗೀಡು ಬರೆಯೋದು ಇದಿತ್ತಲ್ಲ ಸರ್, ಈ ಸಂದರ್ಭಕ್ಕೊಂದು ಹಾಡು ಬರೀಬೇಕು.
ಹ್ಞೂ ಹ್ಞೂ ಹ್ಞೂ
ಜಗತ್ತಲ್ಲಿ ಏನಿಲ್ಲ ರೀ, ನಾವು ಯಾಕೆ ಒದ್ದಾಡಬೇಕು? ಅಂಥ ದೊಡ್ಡ ವ್ಯಕ್ತಿ, ಅಂಥ ಮಹಾನ್ ವ್ಯಕ್ತಿ, ದೇವರು ಅಂತ ತಿಳ್ಕೊಂಡವರು ಸತ್ತ ಕ್ಷಣಕ್ಕೆ ಡೆಡ್ ಬಾಡಿ ಆಗ್ಬಿಟ್ರು. ನಾವು ನೀವೆಲ್ಲ ಯಾವ ಲೆಕ್ಕ? ಇದಕ್ಕೊಂದು ಹಾಡು ಬರೀಬೇಕು, ಈ ಹಾಡು ಕೇಳಿ ಖಂಡಿತವಾಗ್ಲೂ ಜನ ಬದಲಾಗಬೇಕು ಅಂತ ನಿರ್ಧಾರ ಮಾಡಿದೆ ಸರ್.
ಹ್ಞೂ
ನಿರ್ಧಾರ ಮಾಡಿದಾಗ ಬಂದಿರೋಂಥ ಪದಗಳೇ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಡೆಡ್ ಬಾಡಿ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚೆಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಡೆಡ್ ಬಾಡಿ ಅಂತಲೇ ಬರದೆ ಅವಾಗ.
ಹ್ಞೂ
ಅಂದರೆ ಡೆಡ್ ಬಾಡಿ ಇಂಗ್ಲೀಷ್ ಪದ ಬೇಡ ಅಂತ, ಉಸಿರು ನಿಂತ ಮೇಗೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚೆಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ ಅಂತ ಬರೆದ ತಕ್ಷಣವೇ ಅದು ಮರುಭೂಮಿ ಅನ್ನೋ ಒಂದು ಸಿನಿಮಾಗೆ ಯೂಸ್ ಮಾಡೋಣ ಅಂತ ಬರೆದೆ ಸರ್.
ಬಂತ ಸಿನಿಮಾ ಅದು?
ಇಲ್ಲ ಸರ್, ಅದು ಬರಲಿಲ್ಲ. ಒಂದು ಸ್ವಲ್ಪ ಪಾರ್ಟ್ನರ್ಸ್ ಪ್ರಾಬ್ಲಮ್ ಇದ್ದು ಇದು ಈ ಸಾಂಗು ರಿಲೀಸ್ ಆಯಿತು ಅಷ್ಟೇ.
ಹ್ಞೂ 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 ಹ್ಞೂ
ಲಹರಿ ಕಂಪ್ನಿಯಲ್ಲಿ ಸಾಂಗ್ ರಿಲೀಸ್ ಆಯಿತು. ಆಮೇಲೆ ಇದನ್ನು ಅಶ್ವಥ್ ಅವ್ರ ಕೈಯಲ್ಲಿ ಆಡ್ಸೋಕ್ಕೆ
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಡೋದ್ವಿ. ಅದು ಒಂದು ಟ್ರ್ಯಾಕ್ ಅವಾಗ ವಾಕ್ಮ್ಯಾನ್ ಬರ್ತಾಯಿತ್ತು ಸರ್, ಅದರಲ್ಲಿ ನಾವು ಕ್ಯಾಸೆಟ್ ಹಾಕೊಂಡು ಕೇಳಿಸ್ಬೇಕು.
ಹೌದೌದು, ವಾಕ್ಮನ್. ಹ್ಞೂ
ಮಧುರಾ ಅನ್ನೋರು ಅದನ್ನು Music ಮಾಡಿದ್ರು.
ಹ್ಞೂ
Music ಮಾಡಿದ ತಕ್ಷಣವೇ ಎಲ್ಲ ಲಿರಿಕ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ನಮಗೆ ಅಶ್ವಥ್ ಆಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಒಂದು ಆ ಕಲ್ಪನೆಯಿಂದ ಹೋದ್ವಿ.
ಹ್ಞೂ ಹ್ಞೂ ಹ್ಞೂ
ಹೋದ ತಕ್ಷಣ ಅಶ್ವಥ್ ಅವ್ರದ್ದು NR ಕಾಲೋನಿಯಲ್ಲಿ ಮನೆ.
NR colony, ಹೌದು
ಅವರು ಹೋದ್ವಿ. ಹೋದ ತಕ್ಷಣವೇ ಏನ್ರಿ ಅಂತ ಒಂಥರ ಅವ್ರು ಮಾತಾಡೋದೇ ಒಂಥರ ವಿಚಿತ್ರವಾಗಿ ಮಾತಾಡ್ತಾರೆ.
ಹೌದು.
ಹಾಂ ಹಾಂ ಏನೋ ಅಂತಂದರು. ಹಾಂ ಗುರುಗಳೇ ಸ್ವಲ್ಪ ಹಾಡು ಕೇಳಿ ಗುರುಗಳೇ. ಹಾಂ ಕೇಳಿಸ್ರಿ. ಅದು ಪ್ಲೇ ಮಾಡಿದ ತಕ್ಷಣ ಅಂತ ಒಂದು ಫ್ಲೂಟ್ ಬಿಟ್ಟು ಬರುತ್ತೆ ಸರ್ ಓಪನಿಂಗ್ಗೆ.
ಹ್ಞೂ
ಆಫ್ ಮಾಡಿರಿ, ಯಾವನ್ರಿ Music ಡೈರೆಕ್ಟ್ರ್, ಯಾವನ್ರಿ ಮಗ ಮಾಡಿದ್ದು, ಇದು ಏನ್ರಿ ಇದು Music ಏನ್ರಿ ಇದು, ಹೋಗ್ರಿ ನಿಮ್ಮ ಫಿಲಮ್ ಅವ್ರ ಸವಾಸ ಬೇಡ ಹೋಗ್ರಿ ಅಂತಂದು. ಅಲ್ಲ ಗುರುಗಳೇ ಕೇಳಿ ಗುರುಗಳೇ ಅಂತಾನೆ.
ಹ್ಞೂ
ಏಯ್ ನಿಮ್ಮ ಸವಾಸ ಬೇಡ ರೀ, ನಾನು ಕನ್ನಡವೇ ಸತ್ಯ ಅಂತ ಆಡ್ತೀನಿ, ದಿವ್ಸಕ್ಕೆ 1 ಲಕ್ಷ ಬರುತ್ತೆ ರೀ, ಏನ್ರಿ ನೀವು ಅವನು ಯಾವನೋ ಕೆಂಚಾಲ ಮಂಚಾಲ ಅಂತ ಆಡಿಸ್ತಾ ಅಲ್ಲಿ ಎಲ್ಲಿ ಹೋದರೂ ಕೆಂಚಾಲ ಮಂಚಾಲ ಅಂತಾರೆ ರೀ, ಸೇಟು ಫಿಗರ್ ಬುಟ್ಟಿಗೆ ಬೀಳ್ತಾರೆ, ನಾವು ಆಡೋಕ್ಕಾಗ್ತಿಲ್ಲ, ಫಿಗರ್ ಗಿಗರಲ್ಲ ಅದೆಲ್ಲ, ಫಸ್ಟ್ ತೊಗೊಂಡೋಗ್ರಿ ಇದೆಲ್ಲ.
ಹ್ಞೂ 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 ಹ್ಞೂ
ಅವ್ರು ಸಿನಿಮಾದವ್ರ ಬಗ್ಗೆ ಒಂಥರ ಕೋಪ ಬಂದುಬಿಟ್ಟಿದೆ.
ಹಾಂ
ಆವಾಗ ಆಡೋದು ಕೂಡ ಕಮ್ಮಿ ಮಾಡಿದ್ದಾರೆ.
ಹ್ಞೂ
ಅಂದರೆ ಅದು ಒಂದು ಅಮೌಂಟ್ ಕೊಡ್ತಾರೆ ಒಂದು ದಿವಸ ಆಡಿದ್ರೆ, ಒಂದು ದಿವಸ ಎಲ್ಲ ವೇಸ್ಟ್ ಆಗುತ್ತೆ ಸ್ಟುಡಿಯೋಗೆಲ್ಲ ಬಂದು.
ಹ್ಞೂ
ಅವರು ಕನ್ನಡವೇ ಸತ್ಯ ಇದು ಮಾಡಿ ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಶೇಟು ಫಿಗರು ಬುಟ್ಟಿಗೆ ಬೀಳ್ತಾ ಇದೆ, ಅದು ಎಲ್ಲಿ ಅದು ತುಂಬ ಫೇಮಸ್ ಸಾಂಗು.
ಹ್ಞೂ
ಎಲ್ಲಿ ಹೋದರೂ ಆರ್ಕೆಸ್ಟ್ರಾದಲ್ಲಿ ಗುರುಗಳೇ ಅದನ್ನ ಅದು ಆಡಿ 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 ಅಂತ ಇದ್ರಂತೆ.
ಆಡಿ ಆಡಿ
ಅದಕ್ಕೆ ಬೇಡ ಹೋಗ್ರಿ ನಿಮ್ಮ ಸವಾಸ ಅಂತ. ನಮಗೆ ತುಂಬ ನೋವಾಯಿತು ಸರ್, ಅವ್ರಿಗೋಸ್ಕರ ಮಾಡಿರೋ ಸಾಂಗ್ ಅದು, ಯಾಕೆ ಅವ್ರು ಆಡಲಿಲ್ಲ?
ಹ್ಞೂ
ನಮ್ಮ ಸಾಂಗ್ ನಮಗೆ ದೊಡ್ಡದು, ಅವ್ರಿಗೇನೋ ಪಾಪ ಆ ಒಂದು ಇದರಲ್ಲಿದ್ದಾರೆ.
ಹ್ಞೂ
ನಾವು ಡಿಸೈಡ್ ಮಾಡಿದ್ವಿ ಸರ್, ಇಲ್ಲ ಇವ್ರಿಗೆ ಒಂದು 50-60 ಜನ ಸೇರ್ಕೊಂಡು ಈ ಮನೆ ಕಲ್ಲು ಹೊಡೆಯೋಣ, ಇಲ್ಲಾಂದರೆ ಸತ್ಯಾಗ್ರಹ ಮಾಡೋಣ ಅಂತ. ಆ ವಯಸ್ಸಲ್ಲಿ ನಾವು ಆಡಿಸ್ಬೇಕಲ್ಲ, ಆಡೋದೇ ಬೇಡ ಅವರು, ನಾವು ಕನ್ನಡದವ್ರು ರೀ, ಕನ್ನಡ ಸಾಂಗ್ ಮಾಡಿದ್ದೀವಿ, ಇವ್ರು ಯಾಕೆ ಆಡ್ತಾ ಇಲ್ಲ ಅಂತ ಡಿಸೈಡ್ ಮಾಡಿದ್ವಿ ಸರ್.
ಒಟ್ಟಿನಲ್ಲಿ ಆಡಿಸ್ಬೇಕು. ಹಾಂ ಹಾಂ ಹ್ಞೂ
ಆಮೇಲೆ ಒಂದು ಮನಸ್ಸು ಬಂತು, ಯಾವ ಸತ್ಯಾಗ್ರಹನೂ ಬೇಡ, ಯಾವ ಬೇಡ, ಅವ್ರೇನು ರೀ ಅವ್ರಿಗಿಂತ ಬೇರೆಯವ್ರ ಕೈಲಿ ಆಡಿಸ್ತೀನಿ ಅಂತ. ಆ ವಯಸ್ಸಲ್ಲಿ ಆ ಒಂದು ಮಾಮೂಲು ಎಲ್ಲರಿಗೂ ಬರೋದು ನಮಗೂ ಬಂತು ಸರ್.
ಹೌದೌದು.
ಆಮೇಲೆ ದೊಡ್ಡ ಸಿಂಗರ್ ಕೈಲಿ ಆಡಿಸ್ತೀವಿ, ಅವರು ದೊಡ್ಡ ಸಿಂಗರ್, ಅದು ಸೂಟ್ ಆಗ್ತಾಯಿಲ್ಲ, ಅಶ್ವಥ್ ಅವರೇ ಬೇಕು ಅನಿಸ್ತಾ ಇದೆ ಆ ಸಾಂಗು.
ಹ್ಞೂ ಹ್ಞೂ
ಅಯ್ಯೋ ಇದೇನಪ್ಪ ಅಂತಂದು ಅಂದ್ಬಿಟ್ಟು ಅವರು ಸಟ್ಟೆ ಆಗ್ತಾಯಿಲ್ಲ ಸರ್. ಅದು ಕೇಳಿದ್ರೆ ನಮಗೆ ಒಂಥರ ಆಗ್ತಾಯಿದೆ.
ಹ್ಞೂ
ಆಮೇಲೆ ಇನ್ನೊಬ್ಬ ದೊಡ್ಡ ಸಿಂಗರ್ ಕೈಲಿ ಆಡಿಸು, ಅವರು ದೊಡ್ಡ ಸಿಂಗರು, ಅವರು ಆಡಿದ್ರು ಅದು ಸೆಟ್ ಆಗಲಿ, ಸೂಟ್ ಆಗ್ತಾಯಿಲ್ಲ.
ಸೂಟ್ ಆಗ್ತಾಯಿಲ್ಲ. ಹ್ಞೂ
ಆವಾಗ ನಮಗೆ ತುಂಬ ನೋವಾಯ್ತು, ಏನು ಮಾಡಬೇಕು ಏನು ಮಾಡಬೇಕು, ತುಂಬ ಡಿಪ್ರೆಷನ್ ಮೂಡ್ಗೋಗ್ಬಿಟ್ವಿ ಸರ್.
ಹ್ಞೂ.
ತುಂಬ ಇದು ಒಂಥರ ಅದೇ ಯೋಚನೆ ನಮಗೆ.